ಹಾಯ್, ಹಲೋ, ನಮಸ್ಕಾರ. ಇದಕ್ಕೆ ನೋಡಿ ಮರಕೆಸು ಅಂತಾರೆ, ಯಾಕಂದರೆ ಇದು ಮರದಲ್ಲಿ ಆಗುವಂಥದ್ದು. ಇದರದ್ದು ಒಂದು ಒಳ್ಳೆ ಕ್ರಿಸ್ಪಿ ಒಂದು ಫ್ರೈ ಮಾಡುವ, ಓಕೆನಾ? ನೋಡಿ, ಇದು ಎಲೆ ಒಂದು ಸ್ವಲ್ಪ ದಪ್ಪ ಇರ್ತದೆ ನಾರ್ಮಲ್ ಕೆಸುವಿನ ಎಲೆಗಿಂತ. ಇದನ್ನು ತೊಳ್ಕೊಳ್ಬೇಕು ಚೆನ್ನಾಗಿ. ಆಮೇಲೆ ಇದು ಇದರ ದಂಟಿದೆಯಲ್ಲ, ಇದನ್ನು ಹಾಗೆ ಬಿಸಾಕುವಂಗಿಲ್ಲ. ಇದು ಹೇಗೆ ಪಲ್ಯ ಮಾಡೋದು ಅಂತ ನಾನು ಮುಂಚಿನ ವಿಡಿಯೋದಲ್ಲಿ ಹಾಕಿದ್ದೇನೆ, ಇದರ ರೆಸಿಪಿ ನೋಡ್ಕೊಳ್ಳಿ, ತುಂಬ ಸಿಂಪಲ್ ಇದೆ, ಓಕೆನಾ? ಬನ್ನಿ ಇವಾಗ ಎಲೆನ ಚೆನ್ನಾಗಿ ತೊಳ್ಕೊಳ್ಳೋಣ. ಮಳೆಗಾಲ ಅಲ್ವಾ, ಹಾಗಾಗಿ ಸ್ವಲ್ಪ ಹುಳ ಉಪ್ಪಟೆ ಇರೋ ಚಾನ್ಸಸ್ ಇದೆ. ನೋಡಿ, ಇದಕ್ಕೆ ನಾನೊಂದು ಹದಿನೈದು ಗಿಡ್ಡ ಮೆಣಸು, ಒಂದು ಐದು ಉದ್ದ ಮೆಣಸು, ಎರಡು ಕಪ್ನಷ್ಟು ಬೆಳ್ತಿಗೆ ಅಕ್ಕಿ, ದೋಸೆ ಅಕ್ಕಿ, ಓಕೆನಾ? ಇದನ್ನು ನೀರಲ್ಲಿ ನೆನೆ ಹಾಕೋಣ ಚೆನ್ನಾಗಿ ತೊಳೆದು. ಆಮೇಲೆ ಒಂದು ಅರ್ಧ ಅರ್ಧದ್ದು ಅರ್ಧ ಕಾಲು ತೆಂಗಿನಕಾಯಿ ತುರಿ, ಆಮೇಲೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು, ಆಮೇಲೆ ಒಂದು ಕಪ್ನಷ್ಟು ಉದ್ದಿನಬೇಳೆ. ಇದನ್ನು ಕೆಂಪಗೆ ಹುರ್ಕೊಂಡು ಮಿಕ್ಸಿ ಗ್ರೈಂಡ್ ಮಿಕ್ಸಿಯಲ್ಲಿ ಹಾಕಿ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ, ಈ ಮೆಣಸು ಮತ್ತು ಉದ್ದಿನಬೇಳೆ. ಆಮೇಲೆ ಈ ಉಳಿದದ್ದು ಅಕ್ಕಿ, ಹುಣಸೆ ಹಣ್ಣು ಮತ್ತು ಉದ್ದಿನಬೇಳೆ ಏನು ಫ್ರೈ ಮಾಡಿದ್ದೇವೆ ಅದನ್ನು ನೋಡಿ ಹೀಗೆ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಇದಕ್ಕೆ ಈ ಪೌಡ್ರನ್ನು ಮಿಕ್ಸ್ ಮಾಡಿ ಮಿಕ್ಸಿ ತೊಳೆದ ನೀರನ್ನು ಅದಕ್ಕೆ ಹಾಕಿ ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೋಡಿ ಈ ಥರ ದೊಡ್ಡ ಸೈಜ್ದು ಎಲೆನ ಮೊದಲು ಕೆಳಗೆ ಹಾಕಿ ಈ ಥರ ಈ ಕಡ್ದ ಮಸಾಲೆನೇ ಇದಕ್ಕೆ ಸವರಿ ಹೊರಗಡೆಯಿಂದ ಇದನ್ನು ಕವರ್ ಮಾಡ್ಕೊಂಡು ಬರಬೇಕು. ಆಮೇಲೆ ಸೆಂಟ್ರಿಗೆ ಒಂದು ಮೂರ್ನಾಲ್ಕು ಎಲೆ ಹಾಕಬೇಕು. ಟೋಟಲ್ ನಾನು ಎಂಟು ಎಲೆ ಹಾಕಿದ್ದೇನೆ, ಆಯಿತಾ? ಆಮೇಲೆ ಇದರ ಸೈಡನ್ನು ಈ ಥರ ಮಡಚಿಕೊಂಡು ಇದ್ರ ಮೇಲೂ ಸ್ವಲ್ಪ ಮಸಾಲ ಒರೆಸ್ಕೊಳ್ಬೇಕು. ಇದ್ರ ಮೇಲೆ ನೋಡಿ ಈ ಥರ. ಆಮೇಲೆ ಕೆಳಗಡೆಯಿಂದನೂ ಹಾಗೆ ಮಸಾಲೆ ಒರೆಸ್ಕೊಳ್ಬೇಕು. ಆಮೇಲೆ ಟೈಟಾಗಿ ಇದನ್ನು ಹಾಸಿಗೆ ಮಡಿಸೋ ಥರ ಮಡಿಸ್ಕೊಳ್ಬೇಕು, ಓಕೆ. ಆಮೇಲೆ ಇದು ತುದಿನಲ್ಲೂ ಹಾಗೆ ಎಲೆನ ಮಡಚಿ ಅದ್ರ ಮೇಲೆ ಸ್ವಲ್ಪ ಮಸಾಲೆ ಒರ್ಕೊಂಡು ಈ ಥರ ಟೈಟಾಗಿ ಇದನ್ನು ಬಾಳೆನಾರಿನಲ್ಲಿ ಕಟ್ಟಿಕೊಳ್ಬೇಕು. ನೂಲಲ್ಲಿ ಕಟ್ಕೊಂಡ್ರೂ ಆಗುತ್ತೆ, ನಾವು ಬಾಳೆನಾರು ಯೂಸ್ ಮಾಡ್ತೇವೆ, ಓಕೆ. ಇದು ಸ್ವಲ್ಪ ಮೀಡಿಯಮ್ ಸೈಜು ಸ್ಲೈಸ್ ಮಾಡ್ಕೊಳ್ಬೇಕು, ತುಂಬ ತೆಳ್ಳಗೇನೂ ಅಲ್ಲ, ತುಂಬ ದಪ್ಪನೂ ಅಲ್ಲ. ನೋಡಿ ಈ ಥರ ಸ್ಲೈಸ್ ಮಾಡಿಕೊಂಡು ತವಾದಲ್ಲಿ ಎಣ್ಣೆ ಇಟ್ಟು, ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ನೀವು ಇಷ್ಟ ಬಂದ ಎಣ್ಣೆ ತೊಗೋಬೋದು. ನೋಡಿ ಈ ಥರ ಎರಡೂ ಸೈಡಿಗೆ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಮುಚ್ಚಿ ಫ್ರೈ ಮಾಡಬೇಕು, ಯಾಕಂದರೆ ಇದು ಬೇಯಬೇಕಲ್ವ, ಅದಕ್ಕೋಸ್ಕರ. ಓಕೆ, ನೋಡಿ ಎರಡೂ ಸೈಡಲ್ಲೂ ಈ ಥರ ಫ್ರೈ ಮಾಡ್ಕೊಂಡಿದ್ದೇನೆ. ಇವಾಗ ಇದನ್ನು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಆಮೇಲೆ ಹೇಗಾಗಿದೆ ಅಂತ ಟೇಸ್ಟ್ ನೋಡೋಣ. ಕರುಮ್ ಕುರುಮ್ ಸೂಪರ್ ಇತ್ತು. ದಾಲ್ ರಸಮ್ ಅಥವಾ ಸಾಂಬಾರ್ ಜೊತೆ ಸೂಪರ್ ಕಾಂಬಿನೇಷನ್. ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಟೆನ್ಷನ್ ದೇನೆ ಕಾ ಲೇನೆ ಕಾ ನೈ. Have a nice time. Bye.